ಅದನ್ನು ಇಲ್ಲಿ ಪ್ಲೇ ಮಾಡಿದಾಗ ಈ ರೀತಿ ಚಮಕ್ ಕೊಟ್ಟಿದ್ದು ನನ್ನ ಲೈಫಲ್ಲಿ ಮರೆಯೋಕ್ಕಾಗಲ್ಲ. ಅದು ಕೂಡ Sudeep ಸರ್. ಆದರೆ ನಾನೇನು ಹೇಳೋಕ್ಕೆ ಇಷ್ಟಪಡ್ತೇನೆ ಅಂದರೆ, ಬಿಗ್ ಬಾಸ್ ಮನೆಗೆ ಹೋಗಿ ಬಂದ ಮೇಲೆ ನಂಗನ್ಸಿದ್ದು, ಅಲ್ಲಿ ಜಗಳ ಬೇಕಂತ ಅವರು ಸೃಷ್ಟಿ ಮಾಡೋದಲ್ಲ, ಆ ಸಿಚುವೇಶನ್ಗೆ ನಾವೇ ನಮ್ಮನ್ನು ನಾವು ಫೈಟ್ ಮಾಡ್ಕೊಳ್ಳೋದಕ್ಕೆ ಒಂದಷ್ಟು ಜಗಳಗಳಾಗತ್ತೆ. ಅಥವಾ ಅವನ ಬಗ್ಗೆ ನಾನೇನೋ ಮಾತಾಡ್ತೀನಿ, ಅದು ನನ್ನ ಮನಸ್ಸಲ್ಲಿದೆ, ನಿಂಗೆ ಯಾಕೆ ಧೈರ್ಯವಾಗಿ ಅವನ ಹತ್ರ ಹೋಗಿ ಹೇಳು, ಅದನ್ನು ಕಲಿಸ್ಕೊಡುತ್ತೆ. ನಾನು ಧೈರ್ಯವಾಗಿ ಅವನ ಹತ್ರ ಹೋಗಿ ಹೇಳ್ತೀನಿ ಅಂತ. ಆ ಧೈರ್ಯವಾಗಿ ಹೇಳಬೇಕಾದ್ರೆ ಅವನು ಏನೋ ವಾದ ಮಾಡ್ತಾನೆ, ನಾನೇನೋ ವಾದ ಮಾಡ್ತೀನಿ, ಅದರಲ್ಲಿ ಜಗಳ ಆಗುತ್ತೆ. ಅಥವಾ ನನ್ನ ಮನಸ್ಥಿತಿ ಅವನ ಮನಸ್ಥಿತಿ ಮ್ಯಾಚ್ ಆಗಿಲ್ಲ ಅಂದರೆ ಅಲ್ಲಿ ಜಗಳ ಸೃಷ್ಟಿ ಆಗುತ್ತೆ. ನನಗೆ ಎಷ್ಟೋ ಸಲ ಅನಿಸಿದ್ದು ಇದೆ, Sudeep ಸರ್ ಬಂದಾಗ ಮಾತಾಡ್ತಾರೆ, ನಾನು ಇದನ್ನು ತುಂಬ ಫನ್ನಾಗಿ ಎಂಟರ್ಟೈನ್ಮೆಂಟಾಗಿ ಎಪಿಸೋಡ್ ಶುರು ಮಾಡೋಣ ಅಂದ್ಕೊಂಡೆ, ಬಟ್ ನೀವು ಮಾಡ್ತಿರೋ ಕಿರುಚಾಟ ಜಗಳ ಇದನ್ನೆಲ್ಲ ನೋಡಿದಾಗ ನನಗೆ ಲ್ಯಾಪ್ಟಾಪ್ ಹೊಡ್ಕೊಳ್ಳೋಣ ಅನ್ನೋಷ್ಟು ಸಿಟ್ಟು ಬಂತು ಅಂತ. It means ನಮಗೆ ಜಗಳದಿಂದ TRP ಅಲ್ಲ, ನಿಮಗೆ ಬೇಕಾಗಿರೋದು ಎಂಟರ್ಟೈನ್ಮೆಂಟ್, ಅದೆಲ್ಲ ಬೇಕಾಗಿಲ್ಲ ಅನ್ನೋ ಥರ. ಮತ್ತು ನನಗೂ ರಜತ್ ಅವ್ರಿಗೂ ಜಗಳ ಆಗುತ್ತೆ. ಜಗಳ ಆದಾಗ Sudeep ಸರ್ ಬಂದು ಕಾಂಪ್ರಮೈಸ್ ಮಾಡಿ, ನೀನು ಆ ತಪ್ಪು ಮಾಡಿದ್ಯಾ, ನೀನು ಈ ಥರ ತಪ್ಪು ಮಾಡಿದ್ಯಾ, ಇಬ್ಬರಲ್ಲೂ ತಪ್ಪಾಗಿದೆ, ಒಪ್ಕೊಳ್ಳಿ ಒಂದಾಗಿ ಅಂತ. ಅಲ್ಲಿ ನಂಗೆ ರಜತ್ಗೂ ಬೇಕಾಗಿರೋದು ನಾನು, ನನಗೂ ಬೇಕಾಗಿರೋದು ರಜತ್, ಅದ್ರ ಮಧ್ಯೆ ಏನೋ ಒಂದು ಮನಸ್ಥಿತಿ ಈ ಥರ ಆಗಿದೆ. ಆ ಮನಸ್ತಾಪವನ್ನು ಸರಿಪಡಿಸಿ ಇಬ್ಬರನ್ನು ಒಂದು ಮಾಡಿದ್ರು. TRP ಹಾಗೆ ಹೀಗೆ ಅಂತ ಅನ್ನೋದಾದರೆ ಆ ಜಗಳ ಕಂಟಿನ್ಯೂ ಆಗಲಿ ಅನ್ನೋ ಥರ ಇರ್ತಿದ್ರು. ಬಿಗ್ ಬಾಸ್ ಆ ಫೈಟಿಗೋಸ್ಕರನೇ TRP ತರ್ತಾರೆ ಅಂತಂದರೆ ನನಗೆ ಪ್ಯೂರ್ ಒಂದು ಶೋ, ರಿಯಾಲಿಟಿ ಶೋ ನಂಗೆ ಎಷ್ಟು ಇಂಪ್ಯಾಕ್ಟ್ ಆಯ್ತಂದರೆ, ಬಿಗ್ ಬಾಸ್ ಒಂದು ಅದು ಎಷ್ಟು ಸಿಸ್ಟಮೆಟಿಕ್ ಅಂದರೆ, ಹೊರಗಡೆಯಿಂದ ಜನ ಬರ್ತಾರೆ, ಅದಕ್ಕೆ ಬ್ಲೈಂಡ್ಸ್ ಡೌನ್ ಮಾಡ್ತಾರೆ, ಹೊರಗಡೆಯಿಂದ ಎಷ್ಟು ಜನ ಬರ್ತಾರೆ ಅನ್ನೋದು ಗೊತ್ತಾಗೋದಿಲ್ಲ, ಅವರು ಸೈಲೆಂಟಾಗಿ ಕೆಲಸ ಮುಗಿಸಿ ಹೋಗ್ತಾರೆ, ನಮಗೆ ಗೊತ್ತೇ ಆಗೋದಿಲ್ಲ. ಏನೋ ಒಂದು ಮೊಳೆ ಹೊಡೆಯೋದು ಅದೆಲ್ಲ ಸೌಂಡ್ ಬರುತ್ತೆ ವಿನಃ ಬೇರೆ ಅವ್ರು ಮಾತಾಡೋದು ಯಾವ ಸೌಂಡು ಕೇಳಿಸಲ್ಲ. ಇದೊಂದು ರಿಯಾಲಿಟಿ ಶೋ, ಕ್ಯಾಮರಾ ಇದೆ, ಏನು ಬೇಕಾದ್ರೂ ಮಾಡ್ಬೋದು ಅವ್ರಿಗೆ. ಏನಂದರೆ ನೀವು ಅಲ್ಲಿ ಕೂತೀರಿ, ಇಲ್ಲಿ ಕೆಲಸ ಮಾಡ್ತಾರೆ ಅಂತ ಹಾಗಿಲ್ಲ. ಯಾವುದೇ ಕಾರಣಕ್ಕೂ ನಮಗೆ ಅಲ್ಲಿ ಅಷ್ಟು 17 ಜನ ಯಾರಿದ್ದಾರೆ ಅವರಿಗೆ 17 ಜನದ ಮುಖವೇ ಕಾಣಿಸ್ಬೇಕು ವಿನಃ ಬೇರೆ ಯಾರು ಕಾಣಿಸ್ಕೋಬಾರ್ದು. ಯಾರಾದರೂ ಬಂದರೂ ಕೂಡ ಮಾಸ್ಕ್ ಹಾಕ್ಕೊಂಡು ಬರ್ತಾರೆ. ಅಂದರೆ ಇನ್ ಕೇಸ್ ಕೆಲವೊಂದು ಟಾಸ್ಕಲ್ಲಿ ಮಿಡ್ಲಲ್ಲಿ ಬ್ಲ್ಯಾಕ್ ಡ್ರೆಸ್ ಹಾಕ್ಕೊಂಡು ಬರೋದು ಅದೆಲ್ಲ, ಅದು ಇಷ್ಟು ಸಿಸ್ಟಮೆಟಿಕಲ್ಲಿ ಅದೊಂದು ನಡೆಯುತ್ತೆ ಅನ್ನೋದು. ಅದೇ ನಾನು ಹೇಳಿದ್ನಲ್ಲ, ಅದು ಯಾರು ಮನುಷ್ಯರು ನಡೆಸ್ತಿಲ್ಲ, ಇದು ಯಾರೋ ಒಂದು ಶಕ್ತಿನೇ ನಡೆಸ್ತಿರೋದು ಅನ್ನೋ ಥರನೇ ಮಾಡ್ತಾರೆ. ನಾವು ಯೋಚನೆ ಮಾಡೋದಕ್ಕೆ ಸಾಧ್ಯ ಇಲ್ಲ, ಅಷ್ಟೊಂದು ಟ್ವಿಸ್ಟ್ ತರ್ತಾರೆ. ಎಲ್ಲಿಂದ ಇದೆಲ್ಲ ಟ್ವಿಸ್ಟ್ ತರಕ್ಕೆ ಸಾಧ್ಯ, ನೀವು ಯಾರು ಯೋಚನೆ ಮಾಡೋದು ಇದನ್ನೆಲ್ಲ ಅಂತ.